ಈ ಮುಕ್ತತೆ ಬರಬೇಕಾದ್ರೆ ಮತ್ತೆ ಕೃಷ್ಣ ಒತ್ತು ಹೇಳ್ತಾನೆ, ಕರ್ಮ ಬಿಡಬೇಡ, ಕರ್ಮ ಬಿಟ್ಟರೆ ನಿನ್ನ ಮುಕ್ತತೆ ಬರೋದಿಲ್ಲ. ಅದಕ್ಕೊಂದು ಮಾತಿದೆ. ಆದರೆ ಕರ್ಮ ಹೇಗಿರಬೇಕು ಅಂದ್ರೆ ಅಸಂಗ ಕರ್ಮ ಇರಬೇಕು, ಅಂಟಿಕೊಳ್ಳಾರ್ದಂಥ ಕರ್ಮ ಇರಬೇಕು. ಕಾಯೇನ ಮನಸಾ ಬುದ್ಧ್ಯಾ ಕೇವಲೈ ಇಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾ ಆತ್ಮಶುದ್ಧಯೇ. ಯೋಗಿಗಳು ಏನ್ ಮಾಡ್ತಾರೆ ಅಂತ ಹೇಳ್ತಾನೆ, ಶರೀರ, ಮನಸ್ಸು ಮತ್ತು ಬುದ್ಧಿಗಳ ಮೂಲಕ ಸಂಘವನ್ನು ಬಿಡ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಕೆಲಸ ಮಾಡೋ ಕಾರಣ ಅಂದ್ರೆ ಆತ್ಮಶುದ್ಧಿ ಮಾಡ್ಕೊಳ್ಳೋದಕ್ಕೆ ಮಾಡ್ತಾರೆ. ಶರೀರದ ಚಿಂತೆಯನ್ನ, ಮನಸ್ಸನ್ನ ನಿಗ್ರಹದಲ್ಲಿ ಇಟ್ಕೊಂಡು, ಬುದ್ಧಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಸತತವಾಗಿ ಕೆಲಸ ಮಾಡ್ತಿದ್ದಾಗ ಅವರ ಚಿತ್ತಶುದ್ಧಿ ಆಗ್ತದೆ ಅಂತ. ಚಿತ್ತಶುದ್ಧಿ ಆಗಬೇಕಾದ ಮಾತ್ರ ಮುಖ್ಯವಾಗಿ ಅಸಂಗ ಕರ್ಮದಲ್ಲಿ ಆಗುವಂತಹದ್ದು ಚಿತ್ತಶುದ್ಧಿ ಆಗಬೇಕು. ಯಾವ ಅಪೇಕ್ಷೆವೂ ಇಲ್ಲದೆ, ಯಾವ ಸ್ವಾರ್ಥವೂ ಇಲ್ಲದೆ ಬ್ರಹ್ಮ ಸಮರ್ಪಣೆ ಅಂತ ತಿಳ್ಕೊಂಡು ಮಾಡುವಂತಹ ಕರ್ಮ ಇದೆಯಲ್ಲ, ಈ ಕರ್ಮದಿಂದ ಅಕಸ್ಮಾತ್ತಾಗಿ ಏನಾದರೂ ತಪ್ಪಾಗಿದ್ರು ಕೂಡ ಅದರ ಲೇಪ ನಿನಗೆ ತಟ್ಟೋದಿಲ್ಲ, ಅದರ ಪಾಪ ನಿನಗೆ ತಟ್ಟೋದಿಲ್ಲ. ಯಾವಾಗ ನಿನ್ನ ಸ್ವಂತ ಅಪೇಕ್ಷೆ ಇಲ್ಲದೆ ಏನಾದರೂ ಕೆಲಸ ಮಾಡು. ಅದಕ್ಕೆ ನಾವು ಸಾಮಾನ್ಯವಾಗಿ ಪೂಜೆ ಮಾಡಿದ ಮೇಲೆ ಕೊನೆಗೆ ಹೇಳೋದಂಥ ಮಾತು ಉಂಟು. ಪೂಜೆ ಮಾಡಿ ಹೇಳ್ತೀವಿ, ಅಕಸ್ಮಾತ್ತಾಗಿ ಏನೋ ತಪ್ಪಾಗಿದ್ರೆ ದಯವಿಟ್ಟು ಪೂರ್ತಿ ಆಗಿದೆ ಅಂತ ತಿಳ್ಕೊಪ್ಪ ಭಗವಂತ. ಅವನಿಗೆ ಹೇಳ್ಬಿಡೋದು ಕೊನೆ ಜವಾಬ್ದಾರಿ. ತಪ್ಪಿದ್ರೆ ಏನಾಗಿದ್ರೆ ನೀನೇ ಕ್ಷಮೆ ಮಾಡ್ಕೋ, ಸರಿ ಆಗಿದೆ ಅಂತ ತಿಳ್ಕೊ. ಆದ್ರೆ ಬುದ್ಧ ಬುದ್ಧಿಶಃ ಮಾಡಿದ್ದಲ್ಲ ಇದು, ಅಕಸ್ಮಾತ್ತಾಗಿ ಆಗಿದ್ರೆ ಅದು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ಳುವಂಥದ್ದು. ಜ್ಞಾನಿ ಪ್ರಪಂಚದ ಮಧ್ಯೆ ಇರ್ತಾನೆ, ಚಟುವಟಿಕೆಯಲ್ಲಿ ಇದ್ರೂ ಕೂಡ ಪ್ರಪಂಚಕ್ಕೆ ಅಂಟುಕೊಂಡಿಲ್ಲ ಅಂತ ಹೇಳಿದ್ರು. ಅದಕ್ಕೊಂದು ಒಳ್ಳೇದು ಮಾತು, ಬಹಳ ಪಾಪ್ಯುಲರ್ ಮಾತು ಇದು, ಬಹಳ ತುಂಬ ಜನ ಹೇಳುವಂಥ ಜನಪ್ರಿಯವಾದಂಥ ಮಾತು. ಬ್ರಹ್ಮಣ್ಯಾಧಾಯದ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿಯ ಲಿಪ್ಯತೆ ನಸಪಾಪೇನ ಪದ್ಮಪತ್ರ ಮಿವಾಂಬಸ. ಇದು ಕಡೆ ಮಾತು ಬಹಳ ಪ್ರಸಿದ್ಧವಾದದ್ದು, ಪದ್ಮಪತ್ರ ಮಿವಾಂಬಸ ಅಂತನ್ನುವಂಥದ್ದು. ಪದ್ಮಪತ್ರದ ಮೇಲಿರುವಂಥ ನೀರಿನ ಹಾಗೆ ಇರ್ತಾನೆ ಅಂತ. ಆ ನೀರು ಓಡಾಡ್ತಾ ಇರುತ್ತೆ ಎಲೆ ಮೇಲೆ, ಆದ್ರೆ ಎಲೆಗೆ ಅಂಟ್ಕೊಳ್ಳೋದಿಲ್ಲ. ನೀರಿನೊಳಗೆ ಇದ್ರೂ ಕೂಡ ನೀರಿಗೆ ಅಂಟ್ಕೊಳ್ಳೋದಿಲ್ಲ, ಅವನು ಹಾಗಿರ್ತಾನೆ. ಬ್ರಹ್ಮಾರ್ಪಣ ಭಾವದಿಂದ ಕೆಲಸ ಮಾಡದಂತ ಅವನು ಹಾಗಿರ್ತಾನೆ ಅಂತ. ಅದಕ್ಕೆ ಸರಿಯಾಗಿ ಪದ್ಯಗಳನ್ನು ಹೇಳ್ತಾರೆ. ಸನ್ಯಾಸಿ ಕೂಡ ಹೇಗಿರ್ಬೇಕು ಅಂದ್ರೆ, ಅವನು ಕೆಲವೊಂದ್ಸಲ ಸಮೃದ್ಧಿಯಲ್ಲಿ ಇದ್ದಂಗೆ ಕಾಣಿಸ್ಬೋದು ನಿಮಗೆ. ಸಮೃದ್ಧಿಯಲ್ಲಿ ಆತ ಇದ್ದಾನೆ, ಆದ್ರೆ ಆತನಿಗೆ ಸಮೃದ್ಧಿ ಅಂಟುಕೊಂಡಿಲ್ಲ. ಇದು ವಿಚಿತ್ರ ಅನಿಸುತ್ತೆ. ಕೆಲವೊಂದ್ಸಲ ಸನ್ಯಾಸಿಗಳು ನೋಡಿದಾಗ ಕೆಲವರು ಅನಿಸ್ಬೋದು ತುಂಬಾ ಸಮೃದ್ಧಿಯಲ್ಲಿದ್ದಾರೆ ಅಂತ. ಆದರೆ ದೇಹ ಸಮೃದ್ಧಿಯಲ್ಲಿದ್ದರೂ ಕೂಡ ಮನಸ್ಸು ಆತ್ಮಭಾವದಲ್ಲಿ ಇದ್ರೆ ಮಾತ್ರ ಸನ್ಯಾಸತ್ವ ಅಂತ. ಒಬ್ಬ ಸೂಫಿ ಸಂತ ಇದ್ದ, ಅಲ್ ಫರೀದ್ ಅಂತ. ಅಲ್ ಫರೀದ್ ಮನೆಯಿಂದ ಭಾರಿ ಶ್ರೀಮಂತ ಅವನು. ಅವರು ತಲೆ ತಲಾಂತರದಂತ ಶ್ರೀಮಂತರಾಗಿದ್ದವರು.
ಅಲ್ ಫರೀದ್ ಮನಸ್ಸು ಬಿಟ್ಟ, ಶ್ರೀಮಂತಿಕೆ ಬಿಟ್ಟ, ಅವನು ಯಾವಾಗಲೂ ಸೂಫಿ ಸಂತಾಗಿ ತಿರುಗ್ತಿದ್ದ. ಆದ್ರೆ ಅಪ್ಪ ಅಮ್ಮ ಹೇಳಿದ್ರು, ಸಂತನಾಗಿರು, ಆದ್ರೆ ಮನೆಯಲ್ಲಿರು, ನಿನಗೇನ್ ಬೇಕೋ ಅನುಕೂಲ ಮಾಡಿಕೊಡ್ತೀವಿ ಅಂತ. ಅವನ ಶ್ರೀಮಂತಿಕೆ ಎಷ್ಟಿತ್ತು ಅಂತ ವರ್ಣನೆ ಮಾಡ್ತಾರೆ. ಜಲಾಲುದ್ದೀನ್ ರೂಮಿ ಅನ್ನೋವನು ಅವನ ಮೇಲೆ ಕವನ ಬರೆದ್ಬಿಟ್ಟಿದ್ದಾನೆ, ಅವನು ಅಲ್ ಫರೀದನ ಶ್ರೀಮಂತಿಕೆ ಹೇಗಿತ್ತು ಅಂತ. ಎಷ್ಟು ಶ್ರೀಮಂತಿಕೆ ಇತ್ತು ಅಂದ್ರೆ ಅವನ ಮನೆ ಅರಮನೆಗೆ ಏನೂ ಕಮ್ಮಿ ಇರಲಿಲ್ಲ. ಅವನಿಗೆ ಸೇವೆ ಮಾಡೋದಕ್ಕೊಂದು ನೂರು ಜನ ಆಳುಗಳಿದ್ರು. ಪ್ರಪಂಚದ ಅತ್ಯಂತ ಶ್ರೀಮಂತ ವಸ್ತುಗಳಿಂದ ಅವ್ರ ಮನೆಯಲ್ಲಿತ್ತು. ಅವ್ರು ಹೇಳ್ತಾರೆ, ಬಾಗಿಲಿಗೆ ಬಂಗಾರದ ತಗಡನ್ನು ಹೊಡಿಲಾಗಿತ್ತು, ಅಲ್ಲಲ್ಲಿ ರತ್ನಗಳನ್ನು ಕೂಡಿಸಿ ಬಾಗಿಲಿಗೆ ಇದು. ಅವನ ಒಳಗಡೆ ಹೋದ್ರೆ ಅವನ ಕೋಣೆ ಇರುವ ವ್ಯವಸ್ಥೆ ಅದೆಲ್ಲ ವ್ಯವಸ್ಥೆ ಭಾರಿ ಶ್ರೀಮಂತಿಗೆ ವ್ಯವಸ್ಥೆ ಇತ್ತಂತೆ. ಅವನು ಆಗಾಗ ಪ್ರವಾಸಕ್ಕೆ ಬೇರೆ ಕಡೆ ಹೋಗ್ತಾ ಇದ್ದ. ಈ ಮರುಭೂಮಿಯಲ್ಲಿ ಹೋಗ್ಬೇಕಾದ್ರೆ ಒಯಾಸಿಸ್ ಅಂತ ಬರ್ತಾವಲ್ಲ, ನೀರಿರುವಂಥ ಜಾಗ. ಒಂದ್ಸಲ ಪ್ರವಾಸಕ್ಕೆ ಹೋಗ್ತಿರ್ಬೇಕಾದ್ರೆ ಅವನು ಆಗಾಗ ಹೋಗೋನು, ಅಲ್ಲೊಂದು ಟೆಂಟ್ ಹಾಕಿ ಕೊಡ್ತಿದ್ರು. ಅವನ ಜೊತೆಗೆ ಹೋಗ್ಬೇಕಾದ್ರೆ ನೂರಾರು ಜನ ಹೋಗ್ಬೇಕು ಅವನು ಸೇವೆ ಮಾಡೋದಕ್ಕೆ. ಅವನು ಸಂತ. ಅವನು ವರ್ಣನೆ ಮಾಡ್ತಾನೆ, ಜಲಾಲುದ್ದೀನ್ ರೂಮಿ ಹೇಳ್ತಾನೆ, ಅವನು ಇಳ್ಕೊಳ್ಳೋಕೆ ಒಂದು ಟೆಂಟ್ ಹಾಕಿದ್ರಲ್ಲ, ಆ ಟೆಂಟ್ ಬಗ್ಗೆ ವರ್ಣನೆ ಮಾಡಲ್ಲ ಅವನು. ಆ ಟೆಂಟ್ ನೆಲದಲ್ಲಿ ಕೂಡಿಸ್ಬೇಕಾದ್ರೆ ಗೂಟ ಹೊಡಿಬೇಕಲ್ಲ, ಅದು ಬಂಗಾರದ ಗೂಟ ಇತ್ತು. ಒಳಗಿಂದಂತೂ ಕಲ್ಪನೆ ಮಾಡ್ಕೊಳ್ಳಿ. ಅಷ್ಟು ಅದ್ಭುತವಾದ ಅಲಂಕಾರ ಮಾಡಿದಂಥ ಒಂದು ಟೆಂಟ್ ಇತ್ತು. ಸುಮಾರು ನೂರಾರು ಜನ ಸೇವಕರು ಅವನ ಜೊತೆಗೆ ಹೋಗಿದ್ರಂತೆ. ಅಲ್ಲ ಭಿಕ್ಷುಕ ಇದ್ದ. ಅವನು ಅನ್ಕೊಂಡು ಭಾರಿ ಶ್ರೀಮಂತ ಬಂದಿದ್ದಾನೆ ಅವನು, ಅಪರೂಪ ಬರೋದು, ಹೋಗಿ ಕೇಳ್ಕೊಂಡ್ರೆ ಸ್ವಲ್ಪ ದುಡ್ಡು ಸಿಗತ್ತೆ ಅಂತ ಭಿಕ್ಷುಕ ಹೋದ. ಯಾರು ಯಜಮಾನ್ರು ಅಂತ ಕೇಳ್ದ. ಯಜಮಾನ್ರು ಅಲ್ ಫರೀದ್ ಅಂತ ಹೇಳಿದ್ರು. ಅಲ್ ಫರೀದ್ ಅಂತ ಒಬ್ಬರು ಸೂಫಿ ಸಂತರಿದ್ದಾರಲ್ಲ, ಅವರೇ ಇವರು ಅಂದ್ರು. ಸಂತರ ಇಲ್ಲಿದ್ದಾರೆ ಇದ್ರೊಳಗೆ? ಹೌದು, ಅವರೇ ಸಂತರು. ಇಷ್ಟು ಶ್ರೀಮಂತಿಕೆ ಇದೆ, ಅದೆಂತ ಸಂತ ಅವನು? ಇಷ್ಟು ರಾಜಭೋಗ ರಾಜರಿಗಿಲ್ಲ, ನಮ್ಮ ಖಲೀಫ್ ಆಗಿಲ್ಲ, ಶ್ರೀಮಂತಿಕೆ ಅವ್ರ ಶ್ರೀಮಂತಿಕೆ ಇದೆ, ಸಂತ ಆಗೋಕೆ ಹೇಗೆ ಸಾಧ್ಯ ಇದೆ? ನೀನು ಅವ್ರನ್ನೇ ಕೇಳ್ಕೊ ಅಂದ್ರು. ಒಂದು ಟೈಮ್ ತಗೊಂಡು ಹೋದ. ಅಲ್ ಫರೀದ್ ಹತ್ರ ಮಾತಾಡಿದ್ನಂತೆ. ಅಲ್ ಫರೀದ್ ಬನ್ನಿ ಕೂತ್ಕೊಳ್ಳಿ ಅಂತ ಕೂಡಿಸ್ದ. ಅವನಂತ, ನಿಜವಾಗ್ಲೂ ಸಂತ ಹೌದೇ ನೀವು? ಇಷ್ಟು ಶ್ರೀಮಂತಿಕೆಯಲ್ಲಿ ಇದ್ದೀರಿ, ನಿಮ್ಗೆ ಸಂತತ್ವ ಬರೋದು ಹೇಗೆ? ಭೋಗದಲ್ಲಿದ್ದಾಗ ಮೈ ಮರೆತು ಹೋಗ್ತದೆ ಅಂತ. ಆತ ಇಲ್ಲಪ್ಪ, ನಾನು ಇರೋದೇ ಹೇಗಿದ್ದೇನೆ ಅಂತ ಅಲ್ ಫರೀದ್ ಹೇಳಿದಂತೆ. ಆಗ ಭಿಕ್ಷುಕ ಚಾಲೆಂಜ್ ಮಾಡ್ತಾನ ಅವನ, ನಿಜವಾಗ್ಲೂ ಸಂತರಾದ್ರೆ ನನ್ನ ಜೊತೆಗೆ ಬನ್ನಿ, ನನ್ನ ಜೊತೆಗೆ ಬನ್ನಿ ನೀವು, ನಾನು ಇದಕ್ಕೆ ಹೋಗ್ತಾ ಇದ್ದೀನಿ, ಹಜ್ಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ಬನ್ನಿ ಅಂತ. ನಡಿ ಹೋಗೋಣ ಅಂದ. ಯಾವಾಗ ನೀ ಯಾವಾಗ ಹೇಳ್ತೀವಿ ಹೋಗೋಣ, ಇವತ್ತು ರಾತ್ರಿ ಹೊರಟು ಬಿಡೋಣ ಅಂದ. ಹೊರಡೋಣ ಅಂದ. ಆ ಭಿಕ್ಷುಕ ರಾತ್ರಿ ಬಂದ. ಅಲ್ ಫರೀದ್ ರೆಡಿಯಾಗಿ ಕೂತಿದ್ದು, ಹೋಗೋಣ ನಡಿ ಅಂತ ಹೊರಟ್ಬಿಟ್ಟ. ಎಲ್ಲ ಶ್ರೀಮಂತಿಗೆ ಬಿಟ್ಟ ಹೊರಟ. ಒಂದು ಎರಡು ಮೈಲ್ ಮುಂದೆ ಹೋಗಿರ್ಬೇಕು. ಆ ಭಿಕ್ಷುಕ ಚಿಂತೆ ಆಯ್ತು. ಫರೀದ್ ಒಂದು ನಿಮಿಷ ಇರು ಅಂದ. ಯಾಕೆ? ನಾನು ಭಿಕ್ಷಾಪಾತ್ರೆ ತೊರದೆ ಮರ್ತು ಬಿಟ್ಟಿದ್ದೀನಿ, ಅವನ ಕಡೆ ಇರೋದೊಂದು ಭಿಕ್ಷಾಪಾತ್ರೆ ಅಲ್ಲೇ ಬಿಟ್ಟು ಬಂದು ನಿಮ್ಮ ಟೆಂಟ್ ಪಕ್ಕದ ಇಟ್ಟು ಬಿಟ್ಟಿದ್ದೀನಿ, ಭಿಕ್ಷಾಪಾತ್ರೆ ಬದುಕೋದು ಹೇಗೆ, ತೊಗೊಂಬರ್ತೀನಿ ಇರು ಅಂದಂತೆ. ಅವ ಫರೀದ್ ನಕ್ಕಂತೆ, ಅಲ್ಲಯ್ಯ ನಾನು ಎಲ್ಲ ಬಿಟ್ಟು ಬಂದಿದ್ದೀನಿ, ನೀನು ಭಿಕ್ಷಾ ಪಾತ್ರೆ ಬಿಡೋಕೆ ತಯಾರಿಲ್ಲ. ಈಗ ಅಂಟ್ಕೊಂಡವ್ರು ಯಾರು? ಆ ಹೇಳಿದಂತೆ ಸಂ ಸಮಾರಂಭ, ಆ ಸಮೃದ್ಧಿ, ಆ ಭೋಗ ನನ್ನ ಸುತ್ತಮುತ್ತಲು ಇತ್ತೇ ವಿನಃ ನನ್ನ ಹೃದಯದಲ್ಲಿ ಇರಲೇ ಇಲ್ಲ. ಅದು ನಾನು ಯಾವತ್ತೂ ಅಂಟ್ಕೊಳ್ಳಿಲ್ಲ, ಅದು ಈ ಚಿಕ್ಕ ನನಗೆ ಬೆಲೆನೇ ಇಲ್ಲ. ಅದು ಹೊರಡೊಂದು ತಕ್ಷಣ ಹೊರಟು ಬಿಡ್ತೀನಿ ನಾನೀಗ, ಮತ್ತೊಂದು ಮಾತೇ ಇಲ್ಲ. ಇದೇ ಥರದ ಕತೆಗಳು ಸೂಫಿ ಸಂತಲ್ಲಿ ಮಾತ್ರ ಅಲ್ಲ, ನಮ್ಮ ಹಿಂದೂ ಪರಂಪರೆಯಲ್ಲೂ ಅದ್ಭುತ ಕತೆಗಳು ಬಂದಿದ್ದಾವೆ ಈ ಥರದ್ದು. ರಾಜ ಬೇಟೆ ಆಡೋಕೆ ಹೋದ ಕಾಡಿಗೆ, ದಾರಿ ತಪ್ಸ್ಕೊಂಡ. ಯಾವಾಗ ರಾಜ ದಾರಿ ತಪ್ಸ್ಕೊಳ್ಳೋದು ಜಾಸ್ತಿ. ಬೇಟೆ ಆಡ್ಕೊಂಡು ಹೋಗ್ಬಿಟ್ಟು ಒಳಗೆ ಹೋಗ್ಬಿಟ್ಟ ಕಾಡಿನೊಳಗೆ ಒಂದು ಹಸಿವೆ ಆಯಿತು, ನೀರಡಿಕೆ ಆಯಿತು, ಬದುಕೋಕೆ ಹೇಗಪ್ಪ ಅಂತ ವಿಚಾರ ಮಾಡಿದ. ಯಾವುದೋ ಒಂದು ಮನೆ ಥರ ಕಾಣಿಸ್ತು. ಅಲ್ಲಿ ನೋಡಿದ್ರೆ ಸನ್ಯಾಸಿ ಕೂತಿದ್ದ ಮರದ ಕೆಳಗೆ. ಸ್ವಲ್ಪ ನೀರು ಸಿಗ್ಬೋದ, ಇಕೋ ನೀರು ಕುಡಿ ಅಂದ. ನೀರು ಕುಡಿಸಿದ್ರು, ಅವ್ನು ಸ್ವಲ್ಪ ಆಹಾರನೂ ಕೊಟ್ಟ. ತನ್ನ ಕಡೆ ಏನಿತ್ತು ಅದು ಗಡ್ಡೆ ಗೆಣಸು, ಜೀವ ಬಂದಂಗಾಯ್ತು. ಏನು ಇಲ್ಲಿ ಕೂತಿದ್ದೀರಿ, ಬಹಳ ವರ್ಷದಿಂದ ಇಲ್ಲೇ ಇದ್ದೀನಿ ಅಂತ ಹೇಳ್ದ. ರಾಜ ತನ್ನ ಕಷ್ಟ ಹೇಳ್ಕೊಂಡ, ತನ್ನ ರಾಜ್ಯಕ್ಕೆ ಏನು ತೊಂದರೆ ಬಂದಿದೆ ಅಂತ. ವಿಚಾರ ಮಾಡಿ ಹೀಗೆ ಹೀಗೆ ಮಾಡು, ಚೆನ್ನಾಗಾಗತ್ತೆ ನಿನ್ನ ರಾಜ್ಯಕ್ಕೆ ಅಂತ ಒಂದು ಸ್ವಲ್ಪ ಸಲಹೆ ಕೊಟ್ಟ ಸನ್ಯಾಸಿ. ಬಂದು ಪ್ರಯತ್ನ ಮಾಡಿದ, ಸರಿ ಆಯ್ತದು. ಒಳ್ಳೆ ಐಡಿಯಾ ಕೊಟ್ಟರು ಸನ್ಯಾಸಿಗಳು. ಮತ್ತೊಂದು ವಾರಕ್ಕೆ ಮತ್ತೆ ಹೋದ, ಮತ್ತೊಂದು ಸೊಲ್ಯೂಷನ್ ಕೊಟ್ಟರು, ಮತ್ತೆ ವರ್ಕ್ ಆಯ್ತದು. ಅದೇನಾಗ್ಬಿಡ್ತು ಅಂತ ಹುಚ್ಚಿಡ್ದಂಗೆ ಆಗ್ಬಿಡ್ತು ರಾಜನಿಗೆ. ಏನಾದರೂ ಸಮಸ್ಯೆ ಬಂದ್ರೆ ಸನ್ಯಾಸಿಗಳ ಕಡೆ ಹೋಗೋದು. ಈ ಇದೊಂದು ಚಟ ಆಗ್ಬಿಡುತ್ತೆ ಸ್ವಲ್ಪ ದಿವಸ ಆದ್ಮೇಲೆ. ಅದು ಮೇಲೆ ಮೇಲೆ ಹೋಗೋಕೆ ಶುರು ಮಾಡಿದ. ಎಷ್ಟರ ಮಟ್ಟಿಗೆ ಅಂದ್ರೆ ರಾಜ ಚಿಂತೆ ಶುರು ಆಯ್ತು. ರಾಜ ಅಲ್ಲಿ ಅಲ್ಲೇ ಸನ್ಯಾಸಿ ಕಡೆ ಹೋಗಿದ್ದಾರೆ ಮತ್ತೀಗ ಅನ್ನೋ ಅಷ್ಟರ ಮಟ್ಟಿಗೆ ಜಾಸ್ತಿ ಆಯ್ತು. ಒಂದ್ಸಲ ರಾಜನ ವಿಚಾರ ಮಾಡಿದ, ಮಂತ್ರಿಗಳು ಹೇಳಿದಂತೆ ಬಹಳ ದಿವಸ ರಾಜ್ಯ ಬಿಟ್ಟು ಹೊರಗೋಗೋ ಸರಿ ಇರಲ್ಲ. ಹೌದು ಹೇಳಿದಂತೆ ಒಂದು ಕೆಲಸ ಮಾಡ್ತೀನಿ ಇವತ್ತು. ಆ ಸನ್ಯಾಸಿ ಕೇಳಿದಂತೆ, ಸ್ವಾಮಿ ನನಗೆ ಬಹಳ ತೊಂದರೆ ಆಗ್ತಾ ಇದೆ, ರಾಜ್ಯ ಬಿಟ್ಟು ಬರೋದು ಕಷ್ಟ, ನಿಮಗೆ ಹೇಗಿದ್ರು ಏನಿಲ್ಲ, ನೀವು ಅಲ್ಲೇ ಬಂದ್ಬಿಡಿ, ರಾಜ್ಯದಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂದ. ಹೌದಾ ನಡಿ ಅಂದ. ರಾಜನ ಗಾಬರಿ ಆಗ್ಬಿಡ್ತು. ಇವನೇನು ಕಪಟ ಸನ್ಯಾಸಿನೇನು, ಅವನೇನು ಅನ್ಕೊಂಡಿದ್ದ, ಸನ್ಯಾಸಿಗಳಿಗೆ ನಮ್ಮ ಅರಮನೆಗೆ ಬಂದಿರಿ ಅಂದ್ರೆ ಏ ನಾವು ಸನ್ಯಾಸಿಗಳು ಅರಮನೆಗೆ ಬರೋದಿಲ್ಲ ಅಂತ ಅಂತಾರೆ ಅನ್ಕೊಂಡಿದ್ದ. ಇವನ್ ರೆಡಿನೇ, ಮತ್ ಮಾತೇ ಇಲ್ಲ. ಬಡ ಬಡ ಇರೋದನ್ನ ತಗೊಂಡು ಭಿಕ್ಷಾಪಾತ್ರೆ ತಗೊಂಡ, ಕಮಂಡಲ್ ತಗೊಂಡ, ಎರಡು ಬಟ್ಟೆ ಹಾಕೊಂಡ, ನಡಿ ಹೋಗೋಣ ನಡಿ ಅಂದ. ಅವನು ಇಷ್ಟು ತೀವ್ರತೆ ತೋರಿಸ್ತಾನಂದ್ರೆ ಬಹುಶಃ ಅರಮನೆ ಬರೋ ಮನಸ್ಸಿತ್ತೋ ಏನೋ ಇವನಿಗೆ. ಕರ್ಕೊಂಡು ಅರಮನೆಗೆ ಬಂದಂತೆ ಒಂದು ಬೇರೆ ವ್ಯವಸ್ಥೆ ಮಾಡಿಕೊಟ್ಟ, ಒಳ್ಳೆ ಚೆನ್ನಾಗಿರೋ ಮನೆ ಮಾಡಿಕೊಟ್ಟ, ಅಲ್ಲಿ ಇರ್ತಿದ್ದ ಸನ್ಯಾಸಿ. ಒಂದು ಎಂಟು ದಿವಸ ಆದ್ಮೇಲೆ ಮಂತ್ರಿಗಳ ಕೇಳಿದಂತೆ, ಸನ್ಯಾಸಿಗಳನ್ನ ಚೆನ್ನಾಗಿ ನೋಡ್ಕೋತಿದ್ದೀರಾ, ಅವ್ರು ಚೆನ್ನಾಗಿದ್ದಾರಾ ಅಂತ. ನಾವೇ ನೋಡ್ಕೊಳ್ಳೋ ಸ್ವಾಮಿ ಅವ್ರನ್ನ, ಅವ್ರು ತಾವೇ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ತಮ್ಮನ್ನೆಲ್ಲ. ಅಂದ್ರೆ ನೀವೇನು ಅನುಭವಿಸ್ತೀರಿ, ನಿಮ್ಗಿಂತ ಜಾಸ್ತಿ ಅನುಭವಿಸ್ತಾ ಇದ್ದಾರೆ ಅವರು. ಆ ಸನ್ಯಾಸಿಗಳು ಏನೇನು ಸೌಕರ್ಯಗಳೆಲ್ಲ ಬೇಕು ಅಂತಾರೆ. ಕಾಲು ಒತ್ತಿದ್ರೆ ಇನ್ನೂ ಕಾಲು ಚಾಚ್ಕೊಂಡು ಮಲ್ಕೋತಾರೆ, ಏನೋ ಸ್ವಲ್ಪ ಕಾಲು ಒತ್ತು ಅಂತಾರೆ. ಅವ್ರು ಏನು ಭೋಗ ಭಾಗ್ಯಗಳು ಎಲ್ಲ ಪಡ್ಕೊಂಡಿದ್ದಾರೆ, ಸನ್ಯಾಸದ ಲಕ್ಷಣನೇ ಇಲ್ಲ ಅಂದ್ರು. ಎಲ್ಲ ಇವ್ ನಾನು ಅನಿಸ್ತು ಅವತ್ತು ಯಾಕೋ ತಟಕನ ಎದ್ದ ತಕ್ಷಣ ಅನಿಸಿತ್ತು ಹಂಗಿರ್ಬೋದು ಅಂತ, ಆದ್ರೆ ಹಿಂಗ್ ಚೇಂಜ್ ಆಗ್ತಾರೆ ಅಂತ ಅನಿಸಿರ್ಲಿಲ್ಲ. ನಾಲ್ಕೈದು ಸಲ ಸನ್ಯಾಸಿ ಮಂತ್ರಿಗಳು ಬಂದು ಹೇಳಿದ್ರು, ಸನ್ಯಾಸ ಅನ್ಕೊಂಡಿದ್ದೀರಿ, ಅವ್ರಿಗೆ ಏನು ಲಕ್ಷಣ ಕಾಣ್ತಾ ಇಲ್ಲ, ಭಾರಿ ಶ್ರೀಮಂತಿಕೆಯಲ್ಲಿ ಇದ್ದಾರೆ ಅವರು ಅಂತ. ಒಂದ್ ದಿವಸ ರಾಜ ಹೋದ. ಈ ರಾಜರ ಮಷೇನೆ ಹೆಂಗೆ, ಹಿಂಗೆ ಕೇಳಿದ್ರೆ ಹಿಂಗಂತಾವೆ, ಹಿಂಗೆ ಕೇಳಿದ್ರೆ ಹಿಂಗಂತ ಹೋದ. ಆ ಹೋಗಿ ಸನ್ಯಾಸಿಗೆ ಅಂದಂತೆ, ನನಗೆ ಯಾಕೋ ಸ್ವಲ್ಪ ಸಂಶಯ ಬರ್ತದೆ, ನಮ್ಮ ಸನ್ ಮಂತ್ರಿಗಳು ಹೇಳ್ತಾರೆ ನೀವು ಪೂರ್ತಿ ನನಗಿಂತ ಹೆಚ್ಚು ಭೋಗ್ಯದಲ್ಲಿ ಸೇರ್ಕೊಂಡಿದ್ದೀರಿ, ಭೋಗದಲ್ಲಿ ಸೇರ್ಕೊಂಡಿದ್ದೀರಿ ಅಂತ, ಅದಕ್ಕೆ ನನಗೇನು ನಿಮ್ಮ ಚಿಂತೆ, ಅರ್ಥ ಆಗ್ಲಿಲ್ಲ ಅನ್ನಂತೆ. ಹೌದಾ, ಅರ್ಥ ಆಗ್ಲಿಲ್ವಾ? ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನನಗಿದು ಬೇಡ, ಹೊರಟು ಬಿಡ್ತೀನಿ ಅಂದ. ಆತ ರಾಜ ಕೇಳಿದ್ದಂತೆ, ಎಲ್ಲಿ ಹೋಗ್ತೀರಿ ಅಂತ. ನನ್ನ ಜೊತೆಗೆ ಬಾ, ನೀನು ತೋರಿಸ್ತೀನಿ, ನನ್ಗೆ ಎಷ್ಟು ಭೋಗ ಇದೆ ಅಂತ ತೋರಿಸ್ತೀನಿ ನಿನಗೆ, ಬಾ ಅಂದ. ರಾಜ ಅಂದ, ನೋಡೋಣ ಅಂತ ಹೊರಟ. ಆ ಅರಮನೆ ಬಿಟ್ಟು ಹೊರಗೆ ಹೋದ್ರು, ಊರು ದಾಟಿದ್ರು. ಊರು ದಾಟಿ ಮುಂದೆ ಹೋಗ್ತಾನೆ ಇದ್ದಾನೆ ಸನ್ಯಾಸಿನ. ಎಷ್ಟು ದೂರ ಹೋಗೋದು ಅಂತ ಕೇಳಿದ ರಾಜ. ನನ್ನ ಜೊತೆಗೆ ಬಾ, ನೀ ತೋರಿಸ್ತೀನಿ ನಾನು. ಇನ್ನು ಮುಂದೆ ಹೋದ್ರು. ಕೊನೆಗೆ ಒಂದು ಹಂತ ಬಂತು, ರಾಜ ಹೇಳಿದಂತೆ ಮುಂದೆ ಬರೋಕ್ಕಾಗಲ್ಲ ನನಗೆ, ನನ್ನ ಬೌಂಡ್ರಿ ಮುಗೀತು, ನನ್ನ ರಾಜ್ಯದ ಬೌಂಡ್ರಿ ಇಲ್ಲಿ ಮುಗೀತು, ಮುಂದೆ ಬರೋಕ್ಕಾಗಲ್ಲ ಅಂತ. ಅದೇ ಸಮಸ್ಯೆ ಅಂತ ಹೇಳಿದ. ನನಗೆ ಬೌಂಡ್ರಿ ಇಲ್ಲ, ನಿನಗೆ ಬೌಂಡ್ರಿ ಇದೆ. ಸನ್ಯಾಸಿ ಹೇಳಿದಂತೆ, ನನಗೆ ಬೌಂಡ್ರಿ ಇಲ್ಲ, ನಿನಗೆ ಬೌಂಡ್ರಿ ಇದೆ. ನಾನು ಎಲ್ಲಿದ್ರು ಅಷ್ಟೇನೆ, ನೀವು ಅರಮನೆ ಇಟ್ಟರೆ ರಾಜನಂಗಿರ್ತೇನೆ, ಕಾಡಿನಲ್ಲಿದ್ದರೆ ಸನ್ಯಾಸಿ ಹಂಗಿರ್ತೇನೆ. ಭೋಗ ಆಗ್ಲೇ ಹೇಳಿದ ಸೂಫಿ ಸನ್ಯಾಸಿ ಫರೀದ್ ಹೇಳಿದ ಹಾಗೆ, ನಾನು ಭೋಗದಲ್ಲಿದ್ದರೂ ಭೋಗ ನನ್ನ ಮನಸ್ಸಿನಲ್ಲಿ ಇಲ್ಲ. ಹೊರಟೆ. ರಾಜ ತಪ್ಪನಿಸ್ತು, ತಪ್ಪು ಮಾಡಿಬಿಟ್ಟೆ, ಕಾಲಿಡ್ಕೋತೀನಿ ಬಂದ್ಬಿಡಿ ಅಂತ. ಇಲ್ಲ, ಮುಗೀತು, ಕ್ಲೋಸ್, ಇನ್ ಬರಬೇಕು ಅಂತಿಲ್ಲ, ನೀನು ರಾಜ್ಯಕ್ಕೆ ಹೋಗು, ನಿನಗೆ ಬೇರೆ ಗತಿ ಇಲ್ಲ, ಅರಮನೆ ಬಿಟ್ಟರೆ ನಿನಗೆ ಬೇರೆ ಗತಿ ಇಲ್ಲ, ನನಗೆ ಬೇಕಾದಷ್ಟು ಜಾಗ ಇದೆ, ನಾನು ಹೋಗ್ತೀನಿ ಅಂತ ಹೊರಟು ಬಿಟ್ಟ. ಇದು ಹೇಗೆ ಅಂದ್ರೆ ಭೋಗದಲ್ಲಿದ್ದು ಅಂಟಿಕೊಳ್ಳದವರ ಹಾಗೆ ಇದ್ದಂಥವ್ರು ಅವರೆಲ್ಲಾನು. ಅದನ್ನ ಎರಡು ಮೂರು ಪದ್ಯದಲ್ಲಿ ಹೇಗೆ ಅಂಟುಕೊಂಡು ಅಂಟುಕೊಳ್ಳಲಾರ್ದ ಹಾಗೆ ಇರ್ತಾರೆ ಅನ್ನೋದನ್ನ ಕಗ್ಗದಲ್ಲಿ ಬರುವಂಥ ಮಾತು.